ಏಯ್ ಏ ಕಚಡಗಳ, ಏನ್ರೋ ಏನ್ರೋ ನಿಮ್ ಗೋಳ್ಗಳು? darshan ಅವರು ಹೊರಗಡೆ ಇದ್ದಾಗ್ಲೂ ನೆಮ್ಮದಿ ಕೊಟ್ಟಿಲ್ಲ, ಇವಾಗ ಪಾಪ ಜೈಲಲ್ಲಿದ್ದಾರೆ, ಅವ್ರನ್ನ ನೆಮ್ಮದಿಯಾಗಿರೋಕ್ ಬಿಡಿ. ಯಾಕೆ ಈ ರೀತಿ ಕಿತ್ತು ಕಿತ್ತು ತಿಂತೀರಾ? ಯಾಕೆ ಈ ರೀತಿ ಕಿತ್ತು ಕಿತ್ತು ಕಾಡ್ತೀರಾ? ಎಸ್, ಎಲ್ಲಿ ಏನಾಗಿದೆ, ಯಾಕೆ ಬೈತಾ ಇದ್ದೀನಿ ಅನ್ನೋದನ್ನ ಖಂಡಿತವಾಗಿಯೂ ತಿಳಿಸ್ತೀನಿ. ಅಂದಾಗೆ ನಿಮ್ಗೆಲ್ರಿಗೂ ಗೊತ್ತು, darshan ಅವರ ಡೆವಿಲ್ ಸಿನಿಮಾದ ಸಾಂಗು ಆಗಸ್ಟ್ ಹದಿನೈದಕ್ಕೆ ಬೆಳಿಗ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ರಿಲೀಸ್ ಆಗ್ಬೇಕಾಗಿತ್ತು, ರಿಲೀಸ್ ಆಗಿಲ್ಲ. ಕಾರಣ ಏನು ಅಂತ ನಿಮ್ಗೆ ಗೊತ್ತು, darshan ಅವರು ಅದೇ ದಿನ ಜೈಲಿಗೆ ಹೋಗಿದ್ರಿಂದ ಆ ಆ ಒಂದು ಸಾಂಗ್ ಅನ್ನ ನಾವು ಮುಂದೂಡ್ತೀವಿ ಅಂತ ಡೈರೆಕ್ಟ್ರು ಹೇಳ್ಕೊಂಡಿದ್ರು. ಆದ್ರೆ ಇವಾಗ ಆ, ಇದೇ ಆಗಸ್ಟ್ ಇಪ್ಪತ್ತು ನಾಲ್ಕು ಇಪ್ಪತ್ನಾಲ್ಕು ಬೆಳಿಗ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ಆ ಒಂದು ಸಾಂಗು ಬಿಡುಗಡೆ ಆಗ್ತಾ ಇದೆ. ನಿಜವಾಗ್ಲೂ ಇದನ್ನ ಆ, darshan ಅವರ ಅವರ ಒಂದು ಪೇಜ್ ಏನಿದೆ, ಅವರ ಒಂದು ಟ್ವಿಟರ್ ಖಾತೆ ಏನಿದೆ, ಅಲ್ಲೇ ಇದನ್ನ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ನಾಲ್ಕು ಬೆಳಿಗ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ಈ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ಅಂತ. ಅದ್ಯಾವ ಸಾಂಗು ಅಂತ ತುಂಬಾ ಜನ ಗೊತ್ತಿರುತ್ತೆ. idre nemmadiyagirabeku, idre nemmadiyagirabeku. Darshan ಅವರು ಹೊರಗಡೆ ಇದ್ದಾಗ ಆಗ್ಲೂ ನೆಮ್ಮದಿ ಕೊಟ್ಟಿಲ್ಲ, ಇವಾಗ್ಲೂ ಕೂಡ ಅದೇ ನೆಮ್ಮದಿಯನ್ನ ಕಿತ್ಕೊಳ್ಳೋಕೆ ಹೊರಟಿದ್ದೀರಾ. ಎಲ್ಲಿ ಏನಾಯ್ತು ಅಂತ ಇವಾಗ ಹೇಳ್ತೀನಿ ಕೇಳಿ, ಯಾಕೆ ಬೈತಾ ಇದೆ ಸ್ಟಾರ್ಟಿಂಗ್ ಅಲ್ಲಿ ಅಂತ. ಆಕ್ಚುಲಿ ಆ ಇದಾದ ನಂತರ ಏನು ಅವತ್ತು ಆಗಸ್ಟ್ ಹದಿನೈದು ಏನು ಅದು ರಿಲೀಸ್ ಆಗಿಲ್ವಾ ಒಂದು ಸಾಂಗು. ಇದಾದ್ಮೇಲೆ ನಾನು ನಮ್ಮ ಸ್ನೇಹಿತರ ಜೊತೆ ಮಾತಾಡ್ತಾ ಇದ್ದೆ, ಅದು ಸಾಂಗ್ ರಿಲೀಸ್ ಆಗಿಲ್ಲ ಕಣ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದೆ. ಆದ್ರು ಅವ್ರಂದ್ರು, ಯೋ ಯಾರು ಹೇಳಿದ್ದು, ಹೋಗ್ ನೋಡು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ನೋಡು, idre nemmadiyagirabeku ಅಂತ ಸಾಂಗ್ ಬರ್ತಾ ಇದೆ ಮಗ, ರಿಲೀಸ್ ಆಗಿದೆ ಅಂತ ಅಂದ್ರು. ಸರಿ ಅಂದ್ಬಿಟ್ಟು ನಾನೇನ್ ಮಾಡ್ದೆ, ಹೋಗ್ ನೋಡ್ದೆ. ವಿಚಿತ್ರ ಅಂದ್ರೆ ಏನು, darshan ಅವರು ಫಸ್ಟ್ ಅನೌನ್ಸ್ ಮಾಡ್ಬಿಡ್ತಾರಲ್ಲ ಈ ಒಂದು ಸಾಂಗ್ ಬರ್ತಾ ಇದೆ ಅಂತ, ಒಂದು ಐದು ದಿನ ಮುಂಚೆ ಅಥವಾ ಹತ್ತು ದಿನ ಮುಂಚೆ ಅನೌನ್ಸ್ ಮಾಡ್ಬಿಡ್ತಾರಲ್ಲ, ಅದೇ ಮೈನಸ್ ಪಾಯಿಂಟ್ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ. ಏನು ನೋಡಿ, ಈಗ idre nemmadiyagirabeku ಅನ್ನೋ ಒಂದು ಟೈಟಲ್ ಅಲ್ಲೇ ಸುಮಾರು ಸಾಂಗ್ಗಳು ಬಂದಿದೆ. ನೀವು ಯೂಟ್ಯೂಬ್ ಅಲ್ಲಿ ಹೋಗ್ ನೋಡ್ಬೋದು ನೀವು. ವಿಚಿತ್ರ ಅಂದ್ರೆ ಜಾಸ್ತಿ ಏನ್ ವ್ಯೂಸ್ ಗಳೇನು ಹೋಗಿಲ್ಲ, ಎಂಬತ್ ಸಾವಿರ ಎಪ್ಪತ್ ಸಾವಿರ ಹಂಗೆಲ್ಲ ಹೋಗಿದೆ, ಅರವತ್ ಸಾವಿರ ಹಂಗೆಲ್ಲ ಹೋಗಿದೆ. ಆದ್ರೆ ಆ ಜನ ಯಾವ ರೀತಿ ನಂಬ್ಕೊಬಿಡ್ತಾರೆ ಅಂದ್ರೆ ಈಗಾಗ್ಲೇ ರಿಲೀಸ್ ಆಗ್ಬಿಟ್ಟಿದೆ ಅಂತ ನಂಬ್ಕೊಬಿಡ್ತಾರೆ. ನಮ್ಮ ಸ್ನೇಹಿತರೇ ಹೇಳಿದ್ರು, ಅವ್ರ ಹತ್ರ ಮಾತಾಡ್ತಾ ಇದ್ದೆ ನಾನು, ಅವರೇ ಹೇಳಿದ್ರು ಹೌದಾ ಅಂದ್ಬಿಟ್ಟು ಹೋಗಿ ನೋಡಿದ್ರೆ ಆಕ್ಚುಲಿ ಏನು darshan ಅವರ ಈ ಒಂದು ಡೆವಿಲ್ ಸಾಂಗಿಗೆ ಮುಖಕ್ಕೆ ಹೊಡೆದಂಗೆ ಆ ಒಂದು ಟೈಟಲ್ ಅನ್ನ ಹಾಕಿದ್ದಾರೆ. ಫ್ಯಾನ್ಸ್ ಮೇಡ್ ಸಾಂಗು ಅಂತ ಹೇಳ್ತಾರೆ, ಅದು ನಿಜವಾಗ್ಲೂ ಯಾವುದೇ ಫ್ಯಾನ್ಸ್ ಗಳು ಈ ರೀತಿ ಮಾಡಿದ್ದಾರೆ ಅನ್ನೋದು ನನ್ಗಂತೂ ಅನುಮಾನ. ಯಾಕೆ ಅಂತಂದ್ರೆ ಫ್ಯಾನ್ಸ್ಗಳು ಈ ರೀತಿ ಆ ಒಂದು ಸಾಂಗಿಗೆ ಆ ಒಂದು ಸಾಂಗ್ ಈಗ ನೋಡಿ, ಆ ಸಾಂಗ್ ರಿಲೀಸ್ ಆದ್ರೆ ನಿಜವಾಗ್ಲೂ ಇಪ್ಪತ್ನಾಲ್ಕಕ್ಕೆ ನಿಜವಾದ ಸಾಂಗ್ ಡೆವಿಲ್ ಸಿನಿಮಾದು ರಿಲೀಸ್ ಆದ್ರೂ ಕೂಡ ರೀಚ್ ತುಂಬಾ ಕಡಿಮೆ ಆಗ್ಬಿಡುತ್ತೆ. ಯಾಕೆಂದ್ರೆ ನೀವು ನೋಡ್ಬೋದು ತುಂಬಾ ಜನ ಏ ಬಿಡು ಮಗ ಅವಾಗ್ಲೇ ನೋಡಿದೀನಿ, ಯಾಕೆಂದ್ರೆ ಈ ಈ ಒಂದು ಸಾಂಗ್ ಗಳನ್ನ ನೋಡಿರ್ತಾರಲ್ಲ ಇವಾಗ ರಿಲೀಸ್ ಆಗಿರ್ತಕ್ಕಂಥವು, ಆ ರೀತಿ ಆಗ್ಬಿಡುತ್ತೆ. ಆಮೇಲೆ ಎಲ್ರು ಕೂಡ darshan ಅವರ ಅಭಿಮಾನಿಗಳೇ ಅಲ್ಲ, ಆಮೇಲೆ ಎಲ್ರಿಗೂ ಕೂಡ ಗೊತ್ತೇ ಇರಲ್ಲ ಯಾವುದು ನಿಜವಾದ ಸಾಂಗು, ಯಾವುದು ಡೆವಿಲ್ ಸಿನಿಮಾದ ಸಾಂಗು, ಯಾವುದು ನಿಜ ಅಲ್ಲದ ಸಾಂಗು ಅನ್ನೋದು ಗೊತ್ತಾಗೋದೇ ಇಲ್ಲ. ಹಾಗಾಗಿ ಆ ಒಂದು ಸಾಂಗಿನ ರೀಚ್ಗೂ ಕೂಡ ಇದು ಹೊಡೆತ ಬೀಳುತ್ತೆ. ಈಗ ರಿಲೀಸ್ ಮಾಡಿರ್ತಕ್ಕಂತ ಈ ಒಂದು ಫ್ಯಾನ್ ಮೇಡ್ ಸಾಂಗ್, ನನ್ಗೇನು ಇದು ಫ್ಯಾನ್ಸ್ಗಳು ಯಾರೋ ಮಾಡಿದ್ದಾರೆ ಅಂತ ಹೇಳ್ಕ ಅಲ್ಲಿ ಹೇಳ್ಕೊಂಡಿದ್ದಾರೆ, ಅದು ನಿಜವಾಗ್ಲೂ ಇದು ಆ darshan ಅವರಿಗೆ ಆ ಡೆವಿಲ್ ಸಿನಿಮಾಗೆ ಆಗದೆ ಇರ್ತಕ್ಕಂಥವ್ರೆ ಈ ಒಂದು ಕಿತಾಪತಿಗಳನ್ನ ಮಾಡ್ತಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ಡೈರೆಕ್ಟ್ರು ಇದ್ರ ಬಗ್ಗೆ ಗಮನವನ್ನ ಹರಿಸ್ಬೇಕು. ನೋಡಿ, ನೀವುಗಳು ಬೇಗ ಅನೌನ್ಸ್ ಮಾಡ್ಬಿಡ್ತೀರಿ ಈ ರೀತಿ ಸಾಂಗ್ ಟೈಟಲ್ ಬರುತ್ತೆ ಅಂತ, ಆ ಒಂದು ಟೈಟಲ್ ಅಲ್ಲೇ ಬೇರೆ ಸಾಂಗ್ ಗಳನ್ನ ರಿಲೀಸ್ ಮಾಡ್ಬಿಡ್ತಾರೆ. ಈಗ ಏನಾಗುತ್ತೆ, ಅದೇ ಹೇಳದ್ನಲ್ಲ, ಎಷ್ಟೋ ಜನಕ್ಕೆ ಪಾಪ ಆ ನಿಜವಾದ ಸಾಂಗ್ ಯಾವುದು ಅಂತ ಗೊತ್ತಾಗೋದೇ ಇಲ್ಲ. ತುಂಬಾ ಅಮಾಯಕರಂದ್ರು ಅಮಾಯಕರು ಇರ್ತಾರೆ ಹಳ್ಳಿಗಳ ಕಡೆ, ಏನು ಅಂದ್ರೆ ಏನು ಗೊತ್ತಾಗಲ್ಲ. ಹಾಗಾಗಿ ಆ ಎಷ್ಟೋ ಜನಕ್ಕೆ ಅದು ಬಿಡೋ ಮಗ ಅವಾಗ್ಲೇ ನೋಡಿದೀನಿ ಅನ್ನುವಂತ ಒಂದು ವಾತಾವರಣ ಬಂದ್ಬಿಡುತ್ತೆ. ಇನ್ ಕೆಲವ್ರಿಗೆ ಆ ಹೊಸದಾಗಿ ಏನೋ ಒಂದು ಸಾಂಗ್ ನೋಡೋಣ ಹೇಗಿದೆ ಅಂತ ನೋಡ್ಬೇಕು ಅಂತ ಬಂದವ್ರಿಗೆ ಈ ಸಾಂಗ್ ಗಳೇನಾದ್ರೂ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ತೋರಿಸ್ಬಿಟ್ರೆ ಒಂದ್ ವೇಳೆ, ಏ ಏನ್ ಬಿಡ ನೋಡಿದೀನಿ, ಏ ಚೆನ್ನಾಗಿಲ್ಲ ಹಾಗೆ ಈ ರೀತಿ ಬಂದ್ಬಿಡುತ್ತೆ. ನಿಜವಾಗ್ಲೂನು ಯಾರೇ ಫ್ಯಾನ್ಸ್ ಮೇಡ್ ಸಾಂಗ್ ಮಾಡಿದ್ರು ಕೂಡ ಈ ರೀತಿ ಒಂದು ಟೈಟಲ್ ನ ಇಟ್ಕೊಂಡು ದಯವಿಟ್ಟು ಆ ಒಂದು ಟೈಟಲ್ ಗಳನ್ನ ಬದಲಾಯಿಸ್ಕೊಳ್ಳಿ. ನಿಜವಾದ ಸಾಂಗಿಗೆ ಆ ದಯವಿಟ್ಟು ದಾರಿ ಮಾಡ್ಕೊಡಿ. darshan ಅವರು ಒಳಗಡೆ ಇದ್ದಾರೆ, ಅವ್ರನ್ನ ನೆಮ್ಮದಿಯಾಗಿರೋಕ್ ಬಿಡಿ. ಆ ಒಂದು ಟೈಟಲ್ ಗಳನ್ನ ತೆಗೆದು ನಿಜವಾದ ಸಾಂಗು ನೀವು ಇದ್ರೆ ನೆಮ್ಮದಿಯಾಗಿರ್ಬೇಕು, ಅದು ದೊಡ್ಡ ಮಟ್ಟದಲ್ಲಿ ರೀಚ್ ಆಗ್ಬೇಕು. ಯಾಕೆಂದ್ರೆ darshan ಅವರ ಬೇರೆ ಮೂವಿಗಳು ಬೇರೆ ಸಾಂಗ್ಗಳು ಯಾವ ರೀತಿನೋ ಗೊತ್ತಿಲ್ಲ, ಆದ್ರೆ ಈ ಮೂವಿ ಮತ್ತೆ ಈ ಮೂವಿ ಸಾಂಗ್ಗಳು ನಿಜವಾಗ್ಲೂ ಆ ಜನ ತುಂಬಾ ಅಂದ್ರೆ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಯಾಕೆ ಅಂತ ನಿಮ್ಗೆಲ್ರೂ ಕೂಡ ಗೊತ್ತು, darshan ಅವರು ಏನಿಗೆಲ್ಲ ಜೈಲ್ಗಳಿಗೆ ಹೋಗಿ ಬಂದ್ರು, ಇದಾದ್ಮೇಲೆ darshan ಅವರನ್ನ ನೋಡುವಂತ ದೃಷ್ಟಿಕೋನಗಳೇ ಚೇಂಜ್ ಆಗಿದೆ. ಅವರ ಸಿನಿಮಾಗಳಿಗೆ ಇನ್ನೂ ನೆಕ್ಸ್ಟ್ ಲೆವೆಲ್ ಬೇಡಿಕೆ ಇವಾಗ ಸೃಷ್ಟಿಯಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ಯಾರೇ ಆ ಒಂದು ಇದನ್ ಮಾಡಿದ್ರು ದಯವಿಟ್ಟು ಬದಲಾಯಿಸ್ಕೊಳ್ಳಿ. ನೀವು ಬದಲಾಯಿಸಿಲ್ಲ ಅಂದ್ರೂ ಕೂಡ ಡೈರೆಕ್ಟ್ರು ಮತ್ತೆ ಪ್ರೊಡ್ಯೂಸರು ಇದ್ರ ಬಗ್ಗೆ ಗಮನವನ್ನ ಹರಿಸ್ತಾರೆ. ನಿಮ್ಮ ಒಂದು ಸಾಂಗ್ ಏನ್ ನೀವು ಮಾಡಿದ್ರೆ ಅದಕ್ಕೆ ನಿಜವಾಗ್ಲೂ ಹೊಡ್ತಾ ಬೀಳುತ್ತೆ. ಯಾಕೆಂದ್ರೆ ಈಗ್ಲೇ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಓಡ್ತಾ ಇಲ್ಲ ಓಡ್ತಾ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ನೀವು ಹಳಬರ ಸಿನಿಮಾಗಳಿಗೆ ಈ ರೀತಿ ಮಾಡ್ಬಿಟ್ರೆ ಹೇಗೆ? ಆ ನಿಜವಾಗ್ಲೂ darshan ಅವರ ಅಭಿಮಾನಿಗಳು ಕೂಡ ಆ ಹೆಂಗೆ ಅಂತಂದ್ರೆ ಈ ಒಂದು ಸಾಂಗ್ ದೊಡ್ಡ ಮಟ್ಟದಲ್ಲಿ ರೀಚ್ ಆಗುತ್ತೆ, ಆಗಿಸ್ಬೇಕು ಅಂತ ನಿಂತಿರ್ತಕ್ಕಂಥವ್ರು. ಯಾರೇ ಆಗಿರ್ಲಿ, ಅವ್ರ ಫ್ಯಾನ್ಸ್ಗಳೇ ಆಗಿರ್ಲಿ ಅಥವಾ ಫ್ಯಾನ್ ಅಥವಾ ಅವ್ರ ವಿರೋಧಿಗಳೇ ಮಾಡಿರ್ಲಿ, ಇದೆಲ್ಲವನ್ನು ಕೂಡ ದಯವಿಟ್ಟು ಈ ಒಂದು ಕೆಲಸಕ್ಕೆ ದಯವಿಟ್ಟು ಇದನ್ನ ಟೈಟಲ್ ಅನ್ನ ದಯವಿಟ್ಟು ಬದಲಾಯಿಸ್ಕೊಳ್ಳಿ ಅಂತ ನಾನು ಕೇಳ್ತೇನೆ. ಎಸ್, ಇದು ಆಕ್ಚುಲಿ ನಿಜವಾಗ್ಲೂ ಆ ಯಾಕೆಂತಂದ್ರೆ ನೀವು ನೋಡಿರ್ಬೋದು, darshan ಅವರು ಇಪ್ಪತ್ನಾಲ್ಕಕ್ಕೆ ಈ ಒಂದು ಸಾಂಗ್ ಅನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಅಭಿಮಾನಿಗಳು ಹಿಂದೆ ಕೂಡ ಹೇಳ್ಕೊಂಡಿದ್ರು ಏನಂತಂದ್ರೆ, ಇಲ್ಲ darshan ಅವರು ಹೊರಗಡೆ ಬರ್ಲಿ, ಹೊರಗಡೆ ಬಂದ ಮೇಲೆ ಈ ಸಿನಿಮಾವನ್ನ ರಿಲೀಸ್ ಮಾಡ್ಲಿ ಅಥವಾ ಈ ಒಂದು ಸಾಂಗ್ ಗಳನ್ನ ರಿಲೀಸ್ ಮಾಡ್ಲಿ ಅಂತ ತುಂಬಾ ಜನ ಆಕ್ಚುಲಿ ಅನ್ಕೊಂಡಿದ್ರು, ಅನ್ಕೊಳ್ತಾ ಇದ್ರು. ಆದ್ರೆ ಏನಾಗಿದೆ ಇವಾಗ ಅಂತಂದ್ರೆ, ಆ darshan ಅವರು ಯಾವಾಗ ಹೊರಗಡೆ ಬರ್ತಾರೆ ಅನ್ನೋದು ತುಂಬಾ ಜನಕ್ಕೆ ಇನ್ನೂ ಕೂಡ ಒಂದು ಆ ಏನೋ ಅದ್ರ ಬಗ್ಗೆ ಸರಿಯಾದ ಒಂದು ಇದಿಲ್ಲ, ಐಡಿಯಾಗಳಿಲ್ಲ. ಹಾಗಾಗಿ ಆ ಹೇಳಕ್ಕಾಗಲ್ಲ, ಇನ್ನು ಮೂರ್ ತಿಂಗಳಾದ್ರೂ ಆಗ್ಬೋದು, ಆರ್ ತಿಂಗಳಾದ್ರೂ ಆಗ್ಬೋದು, ಇನ್ನು ತುಂಬಾ ಇದಾದ್ರೂ ಆಗ್ಬೋದು. ಈಗ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ ಡೆವಿಲ್ ಸಿನಿಮಾಗೆ, ಅವ್ರ ದುಡ್ಡನ್ನ ತೆಗಿಬೇಕಲ್ವಾ? ಹಂಗಾಗಿ ಆ ನೆಕ್ಸ್ಟ್ ಪ್ರೊಡ್ಯೂಸರ್ ಬರೋರ್ಗು ಕೂಡ ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ, ಅವ್ರಿಗೂ ಕೂಡ ಒಂದು ಒಳ್ಳೆ ವಾತಾವರಣವನ್ನ ಕ್ರಿಯೇಟ್ ಮಾಡ್ಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ಆಕ್ಚುಲಿ ನೀವು ನೋಡಿರ್ಬೋದು, ಈ ಹಿಂದೆನೆ ಅಂದ್ರೆ darshan ಅವರು ಜೈಲಿಗೆ ಹೋದ ತಕ್ಷಣಕ್ಕೇನೆ ಒಂದು ಪೋಸ್ಟರ್ ಅನ್ನ darshan ಅವರ ವೈಫು ವಿಜಯಲಕ್ಷ್ಮಿ ಮೇಡಮ್ ಆಕ್ಚುಲಿ ಬಿಟ್ಟಿದ್ರು. ಏನು ಅಂತಂದ್ರೆ, ಡೆವಿಲ್ ಸಿನಿಮಾವನ್ನ ಇದೆಲ್ಲ ಇದೆ, ಈ ಸಿನಿಮಾ ನಮ್ಮ ಅಭಿಮಾನಿಗಳ ಸಿನಿಮಾ, ಕರ್ನಾಟಕದವರ ಸಿನಿಮಾ, ಹಂಗಾಗಿ ಆ ಒಂದು ಸಿನಿಮಾಗೆ ಯಾವುದೇ ರೀತಿಯ ತೊಡಕುಗಳನ್ನ ಮಾಡಬಾರ್ದು, ಮಾಡಬೇಡಿ ಅಂದ್ಬಿಟ್ಟು ಆಕ್ಚುಲಿ ಒಂದು ಪೋಸ್ಟರ್ ಅನ್ನ ಹಿಂದೆನೆ ಹಾಕಿದ್ರು. ಆ ಅದಕ್ಕೋಸ್ಕರ ಆಕ್ಚುಲಿ ಈಗ ಈ ಡೆವಿಲ್ ಸಿನಿಮಾ darshan ಅವರು ಹೊರಗಡೆ ಬಂದ್ಮೇಲೆ ರಿಲೀಸ್ ಮಾಡ್ಬೇಕು ಅದೇನು ಇಲ್ಲ. ಆಕ್ಚುಲಿ ಅಭಿಮಾನಿಗಳು ಕೂಡ ಯಾರು ಕೂಡ ಆ ರೀತಿ ಕೋರಿಕೆಗಳನ್ನು ಕೂಡ ಸಲ್ಲಿಸೋದಿಲ್ಲ. ಆ ಅವರು ಒಂದ್ ವೇಳೆ ಒಳಗಡೆ ಇದ್ರು ಕೂಡ ಅಭಿಮಾನಿಗಳು ಇದೆಲ್ಲವನ್ನು ಕೂಡ ಎತ್ತಿ ಮುದ್ದಾಡಿ ಸಿನಿಮಾವನ್ನ ಗೆಲ್ಲಿಸೋಕೆ ಯಾವ ರೀತಿ ಗೆಲ್ಲಿಸ್ಬೇಕು ಅದೆಲ್ಲವನ್ನು ಕೂಡ ಅಭಿಮಾನಿಗಳು ಮಾಡ್ತಾರೆ. ಮತ್ತೆ ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲರೂ ಕೂಡ ಇದಕ್ಕೆ ಒಂದು ಸಾಥ್ ಇದ್ದೇ ಇರುತ್ತೆ. ಹಂಗಾಗಿ ಈ ಒಂದು ಸಿನಿಮಾದ ಸಾಂಗು ಸದ್ಯಕ್ಕೆ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ. ಮುಂದೆ ಬೇರೆ ಸಾಂಗ್ಗಳು ಬರ್ತವೆ, ಅದಾದ ಅದಾದ ನಂತರ ಟ್ರೈಲರು ಕೂಡ ಬರುತ್ತೆ, ಅದಾದ ನಂತರ ಸಿನಿಮಾವು ಕೂಡ ರಿಲೀಸ್ ಆಗುತ್ತೆ. ಹಂಗಾಗಿ ಯಾವುದೇ ಅಭಿಮಾನಿಗಳು ಕೂಡ ಆ ಈ ಒಂದು ಡೆವಿಲ್ ಸಿನಿಮಾಗೆ ಯಾರು ಕೂಡ ತೊಂದರೆಗಳನ್ನು ದಯವಿಟ್ಟು ಮಾಡಬೇಡಿ. ಈ ಒಂದು ಸಿನಿಮಾ ಆರಾಮಾಗಿ ರಿಲೀಸ್ ಆಗ್ಲಿ, ಸಾಂಗ್ಗಳು ಕೂಡ ಆ ಹೊರಗಡೆ ಬಂದು ಒಳ್ಳೆ ವ್ಯೂಸ್ ಗಳನ್ನ ಪಡೆದು ಜನಗಳ ಹತ್ರ ಒಳ್ಳೆ ಮನ್ನಣೆಯನ್ನ ಪಡೆಯೋಕೆ ದಯವಿಟ್ಟು ಎಲ್ಲರೂ ಕೂಡ ಆ ಅವಕಾಶವನ್ನ ಮಾಡಿಕೊಡಿ. ಆ darshan ಅವರಿಗೆ ಇನ್ನಾದ್ರೂನು ನೆಮ್ಮದಿಯನ್ನ ಕೊಡಿ, ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಆ ಒಳ್ಳೇದಾಗ್ಬೇಕಾಗಿದೆ, ಅದಕ್ಕೆ ಅವಕಾಶ ಮಾಡ್ಕೋಣ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ. ಎಸ್ ಸ್ನೇಹಿತರೆ, ಈ ವಿಡಿಯೋ ನೀವುಗಳು ನೋಡ್ತಾ ಇರ್ತೀರಿ, ನಿಮ್ಗೆ ಏನ್ ಅನಿಸ್ತಾ ಇದೆ ಈ ವಿಡಿಯೋದ ಮೇಲೆ ಕಮೆಂಟ್ ಮಾಡಿ. ನಮಸ್ಕಾರ.